ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿರೋರಲ್ಲಿ ಒಂದು ರಿಕ್ವೆಸ್ಟು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ಹಾಕೋದನ್ನು ಮರಿಬೇಡಿ. ಇವತ್ತು ಮಂತ್ರದ ಅದ್ಭುತ ಪವರ್ ಬಗ್ಗೆ ಮಾತಾಡ್ತೀನಿ. ಯಾವುದೇ ಮಂತ್ರ ಜಪಿಸುವಾಗ ಹತ್ತಿರ ನೀರು ಇಟ್ಕೊಂಡು ಜಪಿಸಿದರೆ ಆಗ ಆ ನೀರು ಮಂತ್ರದ ವೈಬ್ರೇಷನನ್ನು ರೀಡ್ ಮಾಡುತ್ತೆ. ಆಗ ನೀರು ಆ ನೀರು ಮಾಮೂಲಿ ನೀರಲ್ಲ, ತೀರ್ಥವಾಗಿ ಬದಲಾಗುತ್ತೆ. ದೇವಸ್ಥಾನದಲ್ಲಿ ತೀರ್ಥಕ್ಕೆ ಅಂತ ಉದ್ದ ಕ್ಯೂ ಇದ್ರೂ ತೀರ್ಥ ತಗೊಳ್ಳೋಕ್ಕೆ ಅಂತ ನಿಲ್ತೀವಿ. ಯಾಕೆ ಹೇಳಿ? ಇದರ ಹಿಂದಿನ ಸೈನ್ಸ್ ಇದೇನೆ. ದೇವರಿಗೆ ಅರ್ಚನೆ ಮಾಡುವಾಗ ಹೇಳಿದ ಮಂತ್ರದ ವೈಬ್ರೇಷನ್ನು ಆ ನೀರು ರೀಡ್ ಮಾಡಿಕೊಂಡು ಚಾರ್ಜ್ಡ್ ವಾಟರ್ ಆಗಿ ಬದಲಾಗುತ್ತೆ. ಅದಕ್ಕೆ ತೀರ್ಥಕ್ಕೆ ಅಷ್ಟು ಮಹತ್ವ. ನಮ್ಮ ಪೂರ್ವಿಕರಿಗೆ ಇದೆಲ್ಲ ಟೆಕ್ನಿಕ್ ಮೊದಲೇ ಗೊತ್ತಿತ್ತು. ನಾವು ಅದರ ಹಿಂದಿನ ಸೈನ್ಸ್ ತಿಳಿಯುವ ಪ್ರಯತ್ನ ಮಾಡಿಕೊಂಡು ಅದರ ಪ್ರಯ ಪ್ರಯೋಜನ ಈಗ ಪಡ್ಕೋಬೇಕಿದೆ. ಮನೆಯಲ್ಲಿ ಏನಾದರೂ ಒಂದು ಪೂಜೆ ಕಾರ್ಯಕ್ರಮ ಇದ್ದಾಗ ಅದಕ್ಕೆ ಉಪಯೋಗಿಸಿದ ಕಳಸದ ನೀರಾಗಲಿ ಅಥವಾ ತಾಮ್ರದ ಚೊಂಬಲ್ಲಿ ನೀರು ಇಟ್ಟಿರ್ತಾರೆ, ಅದನ್ನು ಗಿಡಕ್ಕೆ ಹಾಕಿ ಅಂತ ಹೇಳ್ತಾರಲ್ಲ, ಅದು ಇದೇ ಕಾರಣಕ್ಕೆ. ಆ ಚಾರ್ಜ್ ಆಗಿರೋ ವಾಟರು ಎಲ್ಲೆಲ್ಲೋ ಚೆಲ್ಲಬಾರ್ದು ಅನ್ನೋ ಕಾರಣಕ್ಕೆ. ಈಗ ಜಪ ಮಾಡುವವರು ಸ್ವಲ್ಪ ನೀರು ಇಟ್ಕೊಂಡು ಜಪ ಮಾಡಿ ಆದಮೇಲೆ ಆ ನೀರನ್ನು ಕುಡಿಯೋದ್ರಿಂದ ಆ ಮಂತ್ರದ ವೈಬ್ರೇಷನ್ನು ನೀರಲ್ಲಿ ಹೋಗಿ ಹೋಗಿ ಚಾರ್ಜ್ಡ್ ವಾಟರ್ ಅಥವಾ ಹೋಲಿ ವಾಟರ್ ಅಥವಾ ತೀರ್ಥ ಆಗಿ ಆಗಿ ಬದಲಾಗುತ್ತೆ ಅದು. ಮತ್ತು ಅದನ್ನು ಕುಡಿದ್ರೆ ನಿಮಗೆ ಗೊತ್ತಿಲ್ಲದೇ ಪಾಸಿಟಿವ್ ರಿಸಲ್ಟ್ ಅಟ್ರ್ಯಾಕ್ಟ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ವಿಡಿಯೋದ ಕೊನೆಗೆ ಲಕ್ಕು ಲಕ್ಷ್ಮಿನ ಅಟ್ರ್ಯಾಕ್ಟ್ ಮಾಡುವಂಥ ಮಂತ್ರ ಹೇಗೆ ಅದನ್ನು ಯೂಸ್ ಮಾಡೋದು ಅಂತೇಳಿ ಹೇಳಿ ಹೇಳಿಕೊಡ್ತೀನಿ ಯಾವ ಥರ ಅಂಥೇಳಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾವುದೇ ಮಂತ್ರಕ್ಕೂ ಈ ಶಕ್ತಿ ಇದೆ. ಅತ್ಯಂತ ಸರಳ ಹಾಗೂ ಪವರ್ಫುಲ್ ಆದ ಓಂಕಾರ ಇದೆಯಲ್ಲ, ಅದರನ್ನಾದರೂ ಜಪಿಸ್ಬೋದು. ನೀರು ಎದುರುಗಡೆ ಇಟ್ಕೊಂಡು ಅದನ್ನು ಜಪಿಸಿ ಆ ನೀರನ್ನು ಕೂಡ ಕುಡಿಬೋದು. ಇದರಿಂದನೂ ಬೇಕಾದಷ್ಟು ಪ್ರಯೋಜನಗಳು ಇದೆ. ಇದನ್ನೇ ಈಗಿನ ಟ್ರೆಂಡಲ್ಲಿ ವಾಟರ್ ಟೆಕ್ನಿಕ್ಕು ಅನ್ನೋದು ಇದನ್ನೇ. ಅದರಲ್ಲಿ ನಾವು ಸರಳವಾಗಿ ಮಾತಾಡೋ ಥರ ನೀರಿನ ಜೊತೆ ಮಾತಾಡೋದು, I love you, thank you ಅಂತ ನೀರನ್ನು ನೀರನ್ನು ನೋಡಿಕೊಂಡು ಹೇಳಿ ಆಮೇಲೆ ಆ ನೀರನ್ನು ಕುಡಿಯೋದು, ಅದು ಚಾರ್ಜ್ಡ್ ವಾಟರ್ ಆಗಿ ಬದಲಾಗುತ್ತೆ. ಎಲ್ಲದರ ಮೂಲ ಉದ್ದೇಶ ಒಂದೇ, ನೀರಿಗೆ ನಮ್ಮ ಎಮೋಷನ್ನು ಮತ್ತು ಶಬ್ದದ ವೈಬ್ರೇಷನನ್ನು ರೀಡ್ ಮಾಡುವ ಶಕ್ತಿ ಇದೆ. ಅದಕ್ಕೆ ಇನ್ನು ಮುಂದೆ ನೀರು ಕುಡೀತಾ ನೆಗೆಟಿವ್ ಥಾಟ್ಸ್ ಬಿಟ್ಟು ಒಳ್ಳೆ ಖುಷಿಯಿಂದ ನೀರು ಕುಡೀರಿ. ಲಕ್ಕು ಪಾಸಿಟಿವಿಟಿನ ಅಟ್ರ್ಯಾಕ್ಟ್ ಮಾಡಿಕೊಳ್ಳಿ, ನಿಮಗೆ ಗೊತ್ತಿಲ್ಲದೇನೆ.
ಆಮೇಲೆ ಇನ್ನು ಲಕ್ಷ್ಮಿ ಮತ್ತು ಪ್ರಾಸ್ಪರಿಟಿನ ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋಕ್ಕೆ ಹ್ರೀಂ ಅಂತ ಬೀಜ ಮಂತ್ರ ಇದೆ. ಹ್ರೀಂ, H R E E M, ಹ್ರೀಂ ಬೀಜ ಮಂತ್ರ. ಇದನ್ನು ನೂರ ಎಂಟು ಬಾರಿ ಜಪಿಸಿ, ಜಪಿಸುವಾಗ ನೀರು ಸ್ವಲ್ಪ ಹತ್ತಿರ ಇಟ್ಕೋಬೇಕು. ಜಪ ಆದಮೇಲೆ ನೀರನ್ನು ಕೈಯಲ್ಲಿ ಇಟ್ಕೊಂಡು ಮತ್ತೆ ಹ್ರೀಂ ಜಪ ಮಾಡಿ ಏಳು ಏಳು ಬಾರಿ ಹೇಳಿ ಆ ನೀರಿಗೆ ಮೆಲ್ಲಗೆ ಊದಬೇಕು. ಏಳು ಬಾರಿ ಊದಿ ಆಮೇಲೆ ಆ ನೀರನ್ನು ಕುಡಿಬೇಕು. ಕುಡಿಯುವಾಗ ಎಲ್ಲ ಕಡೆಯಿಂದ ಹಣ, ಆರೋಗ್ಯ, ಪ್ರಾಸ್ಪರಿಟಿ, ಐಶ್ವರ್ಯ, ಲಕ್ಕು ಎಲ್ಲ ನಿಮ್ಮ ಕಡೆ ಬರ್ತಾಯಿದೆ ಅಂತ ಫೀಲ್ ಮಾಡಿಕೊಂಡು ಕುಡಿಬೇಕು. ಇದನ್ನು ಖಂಡಿತ ಮಾಡಿ ನೋಡಿ, ಇದು ಖಂಡಿತ ವರ್ಕ್ ಆಗುತ್ತೆ. ಇದನ್ನು ನಾನು ಮಾಡಿ ರಿಸಲ್ಟ್ ಬಂದ ಮೇಲೆ ನಿಮಗೆ ಹೇಳ್ತಾ ಇರೋದು, ಗೊತ್ತಾಯ್ತಾ? Thank you for watching.